ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ನಿನ್ನೆ ತಮಿಳುನಾಡಿನ ಕರೂರಿನಲ್ಲಿ ಕಾಲ್ತುಳಿತ ದುರಂತ ಆಗಿದೆ. ಎಷ್ಟು ಜನರ ಸಾವಾಗಿದೆ ಅಂದರೆ ಕೇಳಿದರೆ ತುಂಬ ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಈ ಘಟನೆ ನಡಿಬಾರ್ದಿತ್ತು. ಇದೊಂದು ದುರಂತ ಘಟನೆ, ಒಂದು ಮರಣ ಮೃದಂಗ ಅಂತ ಹೇಳ್ಬೋದು ಸ್ನೇಹಿತರೆ. ಎಲ್ಲಿ ಹೋಗ್ತಾ ಇದೆ, ಎತ್ತ ಸಾಗುತ್ತಾ ಇದೆ ನಮ್ಮ ಜನ್ರೇಷನ್ ಅಂತ ಅನಿಸುತ್ತೆ. ಎಲ್ಲವನ್ನ ತಿಳ್ಕೊಳ್ಳೋಣ. ಈ ಘಟನೆ ಏಕಾಯಿತು, ಯಾವ ಉದ್ದೇಶಕ್ಕೆ ಜನ ಸೇರಿತ್ತು, ಇದರ ಲೋಪ ಏನು, ಎಲ್ಲವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ನಿನ್ನೆ ನಡೆದಿದ್ದು ಒಂದು ಟಿ ವಿ ಕೆ ಪಕ್ಷದ ರ್ಯಾಲಿ ಸ್ನೇಹಿತರೆ. ಅದು ಒಂದು ಪಕ್ಷ ಅಂತ ಹೇಳೋದಕ್ಕಿಂತ ಒಬ್ಬ ವ್ಯಕ್ತಿಯ ಒಂದು ವರ್ಚಸ್ಸಿಗೆ ಸೇರಿದಂಥ ಜನ. ಆ ವ್ಯಕ್ತಿ ಯಾರು ಅಲ್ಲ, Thalapathi Vijay. ಇವರು ಚಿತ್ರರಂಗದಲ್ಲಿ ನೀವು ಕಂಡು ಕಾಣರಿಯದ ರೀತಿ ಹೆಸರು ಮಾಡಿದ್ದಾರೆ, ಕೋಟ್ಯಾಂತರ ಅಭಿಮಾನಿಗಳನ್ನು ಸಂಪಾದಿಸಿದ್ದಾರೆ. ಅವರು Thalapathi Vijay ಅಂತ. ಇವರು ಒಂದು ಪಕ್ಷವನ್ನು ಕಟ್ತಾರೆ, ಟಿ ವಿ ಕೆ ಪಕ್ಷ ಅಂತ ತಮಿಳುನಾಡಿನಲ್ಲಿ. ಅವರು ಮೊದಲ ಒಂದು ಸಮಾರಂಭದಿಂದ ಹಿಡಿದು ಅವರ ಯಾವುದೇ ಸಮಾರಂಭಗಳು ನಡೆದ್ರೂ ತುಂಬ ಜನ ಸೇರ್ತಾ ಇರ್ತಾರೆ. ಯಾಕೆಂದರೆ ಜನರ ಎಕ್ಸ್ಪೆಕ್ಟೇಷನ್ನು ಅದೇ ರೀತಿ ಇತ್ತು. ಇವರು ಪಕ್ಷ ಕಟ್ಟಿದಾಗ ಒಬ್ಬರು ನಮ್ಮ ನಾಯಕರಾಗಿ ಬರ್ತಾ ಇದ್ದಾರೆ, ಹೊಸ ಒಬ್ಬ ನಾಯಕರನ್ನು ನಾವು ನೋಡ್ಬೋದು ಅಂತ ತಮಿಳುನಾಡು ಕಾದು ಕುಳಿತಿತ್ತು. ಅದೇ ರೀತಿ ಜನರ ಬೆಂಬಲ ಕೂಡ ಅವರಿಗೆ ವ್ಯಕ್ತವಾಗಿತ್ತು. ಯಾವುದೇ ಸಭೆ ಸಮಾರಂಭಗಳು ನಡೆದ್ರೂ ಲಕ್ಷಾಂತರ ಜನರು ಸೇರ್ತಾ ಇದ್ರು. ಈ ಸೇರೋ ಜನವನ್ನು ನೋಡೇ ಬೇರೆ ಪಕ್ಷಗಳಿಗೂ ಕೂಡ ಒಂದು ಆತಂಕವೇ ಸೃಷ್ಟಿಯಾಗಿತ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಆದರೆ ನಿನ್ನೆ ಒಂದು ರ್ಯಾಲಿ ಆಗುತ್ತೆ, ಟಿ ವಿ ಕೆ ಪಕ್ಷದ ರ್ಯಾಲಿ. ಒಂದು ಹತ್ತರಿಂದ ಹದಿನೈದು ಸಾವಿರ ಜನ ಸೇರ್ಬೋದು ಅಂತ ಊಹಿಸಲಾಗಿರುತ್ತೆ. ಆದರೆ ಅಲ್ಲಿ ಆಗಿದ್ದೇ ಬೇರೆ ಸ್ನೇಹಿತರೆ. ಲಕ್ಷಾಂತರ ಜನ ಸೇರ್ತಾರೆ. ಸರಿಸುಮಾರು ಒಂದು ಲಕ್ಷ ಜನ ಸೇರಿದ್ರು ಅಂತ ಮಾಹಿತಿ ಈಗ ಬಂದಿದೆ. ಈ ಜನ ಸೇರಿದ್ದು ಕಾರಣ Thalapathi Vijay ಅಂತಲೇ ಹೇಳಬೇಕು. ಯಾಕೆಂದರೆ ಅವರ ವರ್ಚಸ್ಸು, ಅವರ ಒಂದು ಚಿತ್ರರಂಗದಲ್ಲಿ ಮಾಡಿರುವಂಥ ನಟನೆಯಿಂದ ತುಂಬ ಜನ ಅಭಿಮಾನಿಗಳನ್ನ ಅವರು ಸಂಪಾದಿಸಿದ್ರು. ಆ ಕಾರಣ ಆ ಜನ ಸೇರಿತ್ತು. ಈ ಜನಕ್ಕೆ ವ್ಯವಸ್ಥೆ ಸರಿಯಾಗಿ ಆಗಿರಲಿಲ್ಲ ಅಂತಾರೆ. ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಹಾಗೂ ಅಲ್ಲಿ ಬಂದಂಥ ಜನಗಳಿಗೆ ಎಕ್ಸಿಟ್ಟು, ಎಂಟ್ರಿ ಯಾವುದು ಕೂಡ ಸರಿಯಾಗಿರಲಿಲ್ಲ ಅಂತ ಹೇಳ್ತಾರೆ. ಆದರೆ ಅಂದುಕೊಂಡಿದ್ದೇ ಬೇರೆ ಅಲ್ವಾ, ಹತ್ತರಿಂದ ಹದಿನೈದು ಸಾವಿರ ಜನ, ಆದರೆ ಅಲ್ಲಿ ಆಗಿದ್ದೇ ಬೇರೆ ಅಲ್ವಾ. ಅದಕ್ಕೋಸ್ಕರ ಪೊಲೀಸರು ಕೂಡ ಭದ್ರತೆಯನ್ನು ನಿಯೋಜನೆ ಮಾಡಿರ್ತಾರೆ. ಹೈಕೋರ್ಟ್ ಕೂಡ ಇದಕ್ಕೆ ಸೂಚನೆಯನ್ನು ನೀಡಿರುತ್ತೆ, ಯಾವುದೇ ಅಹಿತಕರ ಘಟನೆ ನಡೀಬಾರ್ದು ಅಂತ ಹೇಳಿ ಸಮಯವನ್ನು ಕೂಡ ನಿಗದಿ ಮಾಡಿರುತ್ತೆ. ಎಷ್ಟು ಜನ ಸೇರ್ತಾರೆ ಅಂತ ಕೇಳಿಕೊಂಡು ಅದಕ್ಕೆ ಪೊಲೀಸ್ ಭದ್ರತೆಯನ್ನು ಒದಗಿಸೋಕ್ಕೆ ಹೈಕೋರ್ಟ್ ಕೂಡ ಸೂಚನೆಯನ್ನು ನೀಡಿರುತ್ತೆ ಸ್ನೇಹಿತರೆ. ಸುಮಾರು ಹತ್ತು ಸಾವಿರ ಜನ ಅಂತಂದಾಗ ಐನೂರು ಜನ ಪೊಲೀಸ್ ಸಿಬ್ಬಂದಿಯನ್ನು ಇದಕ್ಕೆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಆದರೆ ಇಲ್ಲಿ ಸೇರಿದ್ದು ಲಕ್ಷಾಂತರ ಜನ ಆಗಿದ್ದರಿಂದ ಆ ಕಂಟ್ರೋಲು ತಪ್ಪಿ ಹೋಯಿತು ಸ್ನೇಹಿತರೆ. ಅಲ್ಲಿ ಕಂಟ್ರೋಲ್ ತಪ್ಪಲಿಕ್ಕೂ ಒಂದು ಕಾರಣ ಇದೆ ಸ್ನೇಹಿತರೆ.
ಒಂದು ಒಂಬತ್ತು ವರ್ಷದ ಹೆಣ್ಣು ಮಗು ನಾಪತ್ತೆಯಾಗಿದೆ ಅಂತ ಹೇಳ್ತಾರೆ. ಆಗ ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಅದನ್ನು Thalapathi Vijay ಅವರು ಮೈಕಲ್ ಕೂಡ ಅನೌನ್ಸ್ ಮಾಡ್ತಾರೆ, ಒಂದು ಹೆಣ್ಮಗು ನಾಪತ್ತೆಯಾಗಿದೆ ಅಲ್ಲಿ ನೋಡಿ ಅಂತ. ನೋಡಿ ಅಂತಂದಾಗ ಅಲ್ಲಿದ್ದ ಜನರೆಲ್ಲ ತಡ್ಕಾಡೋಕ್ಕೆ ಶುರು ಮಾಡ್ತಾರೆ. ಒಬ್ಬರ ಮೇಲೊಬ್ಬರು ಬೀಳ್ತಾರೆ, ಕಾಲು ತುಳಿತ ಶುರುವಾಗುತ್ತೆ. ಆ ಕಾಲು ತುಳಿತದಿಂದ ಎಷ್ಟೋ ಜನರು ಅಸ್ತವ್ಯಸ್ತಗೊಳ್ತಾರೆ. ನೀರು ನೀರು ಅಂತ ತಣ್ಣಿ ತಣ್ಣಿ ಅಂತ ಕಿರುಚುತ್ತಾರೆ. ಸೊ ತಣ್ಣಿ ತಣ್ಣಿ ಅಂದರೆ ನೀರು ನೀರು ಅಂತ. ಆ ವಿಜಯ್ ಕೈಯಲ್ಲಿದ್ದ ಎರಡು ಬಾಟಲ್ಗಳು ಕೂಡ ಅವರು ಹಾಕ್ತಾರೆ ಜನಗಳ ಮೇಲೆ. ಆದರೆ ಆ ಎರಡು ಬಾಟಲ್ಗಳು ಎತ್ತ ಆಗುತ್ತೆ ಹೇಳಿ, ಎರಡು ಲೀಟ್ರು ನೀರು. ಅಷ್ಟೊಂದು ಜನರು ಸೇರಿರ್ತಾರೆ, ಅಷ್ಟೊಂದು ಅಸ್ತವ್ಯಸ್ತರಾಗ್ತಾರೆ. ಆ ಒಂದು ಘಟನೆನೇ ಅಂತ ಹೇಳ್ಬೋದು, ಒಂದು ಮಗು ನಾಪತ್ತೆ ಆಗಿದ್ದು. ಅದಾದ ನಂತರ ಎಷ್ಟೋ ಜನ ಲೈಟ್ ಕಂಬಗಳು, ಮರದ ಕೊಂಬೆಗಳನ್ನೆಲ್ಲ ಏರಿ ಕೂತಿದ್ರು. ಮರದ ಕೊಂಬೆ ಕೂಡ ಮುರ್ಕೊಂಡು ಬಿತ್ತು ಅಂತ ಹೇಳ್ತಾರೆ. ಹೀಗೆ ನಾನಾ ಥರದ ಅಹಿತಕರ ಘಟನೆಗಳಿಂದಾಗಿ ಅಲ್ಲಿನ ಜನ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುತ್ತೆ. ಒಬ್ಬರ ಮೇಲೊಬ್ಬರು ಬೀಳ್ತಾರೆ, ಕಾಲು ತುಳಿತ ಆರಂಭ ಆಗುತ್ತೆ. ಎಷ್ಟು ಜನರು ಅಂದರೆ ಬರೋಬ್ಬರಿ ಸ್ನೇಹಿತರೆ ಮೂವತ್ತೊಂಬತ್ತರಿಂದ ನಲವತ್ತು ಸಾವು ಆಗಿದೆ ಅಂತ ಇಲ್ಲಿವರೆಗೂ ಮಾಹಿತಿ ಬಂದಿದೆ. ಇದನ್ನು ಕೇಳಿದರೆ ಮನಸ್ಸಿಗೆ ದೊಡ್ಡ ಆಘಾತ ಆಗುತ್ತೆ, ದೊಡ್ಡ ಆಘಾತ ಆಗುತ್ತೆ. ಎಷ್ಟು ಜನ ಅಂತಂದರೆ ಹತ್ತು ಮಕ್ಕಳು, ಹದಿಮೂರು ಮಹಿಳೆಯರು, ಇನ್ನು ಉಳಿದವರು ಪುರುಷರು ಅಂತ ಹೇಳಲಾಗ್ತಿದೆ. ಹನ್ನೆರಡರಿಂದ ಹದಿಮೂರು ಜನ ಪುರುಷರು ಅಂತ ಹೇಳಲಾಗ್ತಿದೆ. ಇಷ್ಟು ಜನ ಅಷ್ಟೇ ಅಲ್ಲದೆ ಅಲ್ಲಿ ಆಸ್ಪತ್ರೆಯಲ್ಲೂ ಕೂಡ ತುಂಬ ಜನ ಅಡ್ಮಿಂಟ್ ಆಗಿದ್ದಾರೆ. ಅದರಲ್ಲೂ ಇಬ್ಬರು ಮೂವರ ಸ್ಥಿತಿ ತುಂಬ ಗಂಭೀರವಾಗಿದೆ ಅಂತ ಹೇಳ್ಬೋದು. ಐವತ್ತೆರಡು ಜನ ಈಗ ಹಾಸ್ಪಿಟ್ಲಲ್ಲಿ ಕೂಡ ಅಡ್ಮಿಂಟ್ ಆಗಿದ್ದಾರೆ ಸ್ನೇಹಿತರೆ. ಅವ್ರಿಗೂ ಕೂಡ ಗಾಯಗಳು ಆಗಿದ್ದಾವೆ. ಇದೆಲ್ಲ ಕೇಳಿದ ನಂತರ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಯಾಕೆಂದರೆ ಎತ್ತ ಸಾಗ್ತಾ ಇದೆ ನಮ್ಮ ಜನ್ರೇಷನ್ನು, ಏನಾಗ್ತಾ ಇದೆ ನಮ್ಮಲ್ಲಿ ಅಂತಂದರೆ ನೋಡಿ, ಯಾವುದೋ ಒಬ್ಬ ನಾಯಕ ಬರ್ತಾನೆ, ಯಾವುದೋ ಒಬ್ಬರು ಪಕ್ಷದವ್ರು ಬರ್ತಾರೆ, ಇಲ್ಲ ಅಂದರೆ ಯಾವುದೋ ಒಂದು ವಿಡಿಯೋ ವೈರಲ್ ಆಗಿರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ, ಅವ್ರು ಬರ್ತಾರೆ. ಅವ್ರು ಬಂದ ತಕ್ಷಣ ಒಂದು ಸೆಲ್ಫಿ ತಗೋಬೇಕು, ಅವ್ರ ಹತ್ರ ಫೋಟೋ ತಗೋಬೇಕು, ಆಟೋಗ್ರಾಫ್ ತಗೋಬೇಕು. ಹೀಗೆ ಜನರಿಗೆ ಒಂದು ವ್ಯಾಮೋಹ, ಒಂದು ಭ್ರಮೆ ಏನೇನೋ ಶುರುವಾಗಿ ಈ ಥರ ಘಟನೆಗಳು ನಡೀಲಿಕ್ಕೆ ಕಾರಣ ಅಂತ ಹೇಳ್ಬೋದು. ಇದು ಜನರುಗಳ ತಪ್ಪು ಕೂಡ ಇದೆ. ಯಾಕೆಂದರೆ ಇಷ್ಟೊಂದು ಜನ ಸೇರುತ್ತೆ ಅಂತ ಗೊತ್ತಾದಾಗ ಮನೆಯಲ್ಲಿ ನೋಡ್ಬೋದು, ಟಿ ವಿಯಲ್ಲಿ ನೋಡ್ಬೋದು. ಇವತ್ತು ಟಿ ವಿ ಒಂದು ಮನೆಗೊಂದು ಟಿ ವಿ ಅಂತಲ್ಲ, ಕೈಯಲ್ಲಿ ಪ್ರತಿಯೊಬ್ಬರ ಕೈಯಲ್ಲಿ ಮೊಬೈಲ್ ಇದೆ, ಮೊಬೈಲ್ಗಳಲ್ಲಿ ನೋಡ್ಬೋದು. ಅವರು ಚಿತ್ರರಂಗದಲ್ಲಿರೋದ್ರಿಂದ ಅವ್ರನ್ನ ಟಿ ವಿಯಲ್ಲಿ ಮತ್ತು ಸಿನಿಮಾ ಥಿಯೇಟರ್ಗಳಲ್ಲಿ ಹೋಗಿ ನೋಡ್ಬೋದು. ಅವ್ರು ಮಾಡುವಂಥ ಭಾಷಣನ ಮನೆಯಲ್ಲೇ ಕೂತು ಕೇಳ್ಬೋದು. ಆದರೆ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ಇಂಥ ದೊಡ್ಡ ದೊಡ್ಡ ಫಂಕ್ಷನ್ಗಳಲ್ಲಿ ಕಷ್ಟವನ್ನು ಪಡೋದು ಯಾಕೆ ಬೇಕು ಹೇಳಿ ಸ್ನೇಹಿತರೆ? ಎಷ್ಟೋ ಜನರು ಮಕ್ಕಳನ್ನ ಕಳ್ಕೊಂಡ್ರು, ಗಂಡ ಹೆಂಡತಿ ಇರ್ತಾರೆ, ಹೆಂಡತಿ ಸತ್ತೋಗಿದ್ದಾರೆ, ಗಂಡ ಸತ್ತೋಗಿದ್ದಾರೆ. ಈಗ ಅವ್ರ ಫ್ಯಾಮಿಲಿಗಳಿಗೆ ಯಾರು ಹೊಣೆ ಸ್ನೇಹಿತರೆ? ಈಗ ಸರ್ಕಾರ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಹತ್ತು ಲಕ್ಷ ಕೊಡ್ತೀವಿ ಅಂತಲೋ ಇಪ್ಪತ್ತು ಲಕ್ಷ ಕೊಡ್ತೀವಿ ಅಂತಲೋ, ಗಾಯ ಆದವ್ರಿಗೆ ಎರಡು ಲಕ್ಷನೋ ಐದು ಲಕ್ಷ ಎಷ್ಟೋ ದುಡ್ಡು ಕೊಡ್ಬೋದು. ಆದರೆ ಪ್ರಾಣವನ್ನು ಕೊಡೋಕ್ಕಾಗತ್ತಾ? ಅವ್ರ ಮನೆಯ ಜವಾಬ್ದಾರಿಗಳನ್ನು ನಿಭಾಯಿಸ್ಲಿಕ್ಕಾಗತ್ತಾ? ಆಗೋದಿಲ್ಲ ಸ್ನೇಹಿತರೆ. ಇಂಥ ಒಂದು ದೊಡ್ಡ ದೊಡ್ಡ ಸಮಾವೇಶಗಳು, ರ್ಯಾಲಿಗಳು ಸೇರಿದಾಗ ಆದಷ್ಟು ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಮನೇಲೇ ಕೂತು ನೋಡಿ, ಅವ್ರು ಹೇಳೋ ವಿಷಯ ನಿಮಗೆ ತಲುಪಬೇಕಲ್ವಾ? ಮನೇಲೇ ಕೂತು ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಕೇಳಿಸ್ಕೋಬೇಕು ಸ್ನೇಹಿತರೆ.
ನೋಡಿ, ನಿನ್ನೆ ಅವರು ನಾಮಕಲ್ಲಿಗೆ ಹೋಗಬೇಕಿತ್ತು. ನಾಮಕಲ್ಲಿಂದ ಮಧ್ಯಾಹ್ನದಷ್ಟೊತ್ತಿಗೆ ಅವರು ಕರೂರಿಗೆ ಬರಬೇಕಾಗಿರುತ್ತೆ. ಸಮಯದ ಅಭಾವ ಇದ್ದಿದ್ದರಿಂದ ಅವರು ಬರೋದು ತುಂಬ ವಿಳಂಬ ಆಗುತ್ತೆ. ಅವರು ಚೆನ್ನೈನಿಂದ ಹೊರಟಿದ್ದೇ ಲೇಟ್ ಆಗಿರುತ್ತೆ. ಅಲ್ಲಿಂದ ನಾಮಕಲ್ಲಿಗೆ ಹೋಗ್ತಾರೆ. ನಾಮಕಲ್ಲಿಂದ ಮಧ್ಯಾಹ್ನ ಬರಬೇಕಾದವರು ಸಂಜೆ ಬರ್ತಾರೆ. ಬೆಳಿಗ್ಗೆಯಿಂದಲೇ ಜನ ಕಾದು ಕುಳಿತಿರ್ತಾರೆ, ಅವ್ರನ್ನ ನೋಡಬೇಕು, ಅವ್ರನ್ನ ನೋಡಿ ಕಣ್ತುಂಬ್ಕೊಳ್ಬೇಕು ಅಂತ. ಆದರೆ ಅವ್ರು ಬರೋದು ಸಂಜೆ ಆರು ಮೂವತ್ತು ಏಳು ಗಂಟೆ ಅಲ್ಲೇ ಕತ್ತಲಾಗ್ತಾ ಇರುತ್ತೆ ಸ್ನೇಹಿತರೆ. ಆ ಸಮಯಕ್ಕೆ ಅವ್ರು ಬರ್ತಾರೆ. ಇಲ್ಲಿ ಬೆಳಗ್ಗೆಯಿಂದ ಕಾದಂಥ ಜನ ಅರ್ಚಾಡೋದು, ಕಿರ್ಚಾಡೋದು ಎಲ್ಲ ಜೋರಾಗುತ್ತೆ. ಅವ್ರ ಮೇಲೆ ಇವ್ರು ಬೀಳೋದು, ಇವ್ರ ಮೇಲೆ ಅವ್ರು ಬೀಳೋದು, ತಳ್ಳಾಟಗಳು ಶುರುವಾಗುತ್ತೆ. ಆದ್ದರಿಂದ ನೋಡಿ, ಸಮಯ ಅವರು ಬೇಗನೆ ಬಂದಿದ್ದರೆ, ಒಂದು ಸ್ವಲ್ಪ ಮಧ್ಯಾಹ್ನ ಬಂದಿದ್ದರೆ, ಬೆಳಕಿದ್ದಂಥ ಸಮಯದಲ್ಲೇ ಆಗಿದ್ದರೆ ಇನ್ನೂ ಸ್ವಲ್ಪ ಘಟನೆ ಈ ಥರ ನಡೀದೇ ಇರ್ಬೋದಿತ್ತೇನೋ ಅಂತ ಅನಿಸುತ್ತೆ. ಆದರೆ ಕಾರಣಾಂತರಗಳು ಏನೋ ಇರ್ಬೋದು. ಅವರು ಬಂದಿದ್ದು ಕೂಡ ಸಮಯ ಆಗಿದ್ದರಿಂದ ಕತ್ತಲಾಗಿರುತ್ತೆ. ಅಲ್ಲಿ ಕಾಲು ತುಳಿತ ಶುರುದಿಂದಾಗಿ ಇಷ್ಟೊಂದು ಜನರ ಪ್ರಾಣವನ್ನು ಕಳ್ಕೊಳ್ಬೇಕಾಗಿದೆ ಸ್ನೇಹಿತರೆ. ನೋಡಿ, ಈಗಲಾದರೂ ನಾವು ಅರ್ಥ ಮಾಡ್ಕೋಬೇಕು. ಸೋಷಿಯಲ್ ಮೀಡಿಯಾ ಇದೆ, ಮನೆಯಲ್ಲೇ ಕೂತು ಎಲ್ಲ ವಿಷಯಗಳನ್ನು ತಿಳ್ಕೊಬೋದು. ಯಾರು ಏನು ಹೇಳ್ತಾರೆ ಅನ್ನೋದು ಕ್ಷಣ ಮಾತ್ರದಲ್ಲೇ ನಮಗೆ ಸಿಗುತ್ತೆ. ಸೊ ಅದನ್ನು ಕೇಳೋಕ್ಕೋಸ್ಕರ ನಾವು ಅಷ್ಟು ಜನದ ಮಧ್ಯೆ ಹೋಗಿ ನಮ್ಮ ಪ್ರಾಣಗಳನ್ನು ಕಳ್ಕೊಳ್ಳೋದಕ್ಕಿಂತ ಮನೇಲಿ ಕೂತು ಎಲ್ಲ ವಿಷಯಗಳನ್ನ ತಿಳ್ಕೊಬೋದಲ್ವ ಸ್ನೇಹಿತರೆ. ಯಾಕೆ ಅಂದರೆ ಹೋದ ಪ್ರಾಣ ಮತ್ತೆ ಬರೋದಿಲ್ಲ. ಅವರು ನಾ ಇವತ್ತು ನಾವು ನೆನೆಸ್ಕೋಬೋದು, ಇನ್ನು ಮೂರ್ನಾಲ್ಕು ದಿನ ಈ ವಿಷಯಗಳ ಬಗ್ಗೆ ಮಾತಾಡ್ಬೋದು. ಆದರೆ ಆ ಫ್ಯಾಮಿಲಿಗಳಿಗೆ ಆ ವ್ಯಕ್ತಿಗಳೇ ಇಲ್ಲ ಅಂದಾಗ ಅವರು ಜೀವನ ಪರ್ಯಂತ ತುಂಬ ಕಷ್ಟವನ್ನು ಪಡಬೇಕಾಗತ್ತೆ. ಇದರಿಂದ ಪಾಠ ಕಲಿಯೋದು ತುಂಬ ಇದೆ ಸ್ನೇಹಿತರೆ. ಯಾಕೆಂದರೆ ಮುಂದೆ ಮುಂದಿನ ದಿನಗಳಲ್ಲಾದರೂ ಅರ್ಥ ಮಾಡ್ಕೊಳ್ಳಿ. ನೀವು ಹೀರೋಗಳಾಗಿ ಪ್ರೀತಿಸ್ತೀರಾ, ಪ್ರೀತಿಸಿ. ಯಾಕೆಂದರೆ ಅವ್ರು ತೆಗೆದಂಥ ಚಿತ್ರಗಳಿಂದ ನಿಮ್ಮ ಜೀವನ ಬದಲಾಗಿರುತ್ತೆ. ನೀವು ಫಾಲೋ ಮಾಡ್ತೀರಾ, ಫಾಲೋ ಮಾಡಿ ತುಂಬ ಒಳ್ಳೆಯದು. ಯಾಕೆಂದರೆ ಅಭಿಮಾನ ಇರಬೇಕು, ಅದು ಒಳ್ಳೆಯದೇನೆ. ಆದರೆ ಅವರಿಗೋಸ್ಕರ ನಿಮ್ಮ ಪ್ರಾಣಗಳನ್ನು ಕಳ್ಕೊಳ್ತೀರಲ್ಲ, ಅದು ತುಂಬ ನೋವಾಗುತ್ತೆ. ಯಾಕೆಂದರೆ ನಿಮ್ಮ ಪ್ರಾಣವನ್ನು ನೀವು ಲೆಕ್ಕಿಸದೆ ಕಳ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಮನ್ನು ನೆಚ್ಕೊಂಡಿರ್ತಾರಲ್ವ ನಿಮ್ಮ ಫ್ಯಾಮಿಲಿ, ಅವ್ರ ಕತೆ ಏನು ಅದನ್ನು ಕೂಡ ನಾವು ಯೋಚನೆ ಮಾಡಬೇಕಲ್ವ ಸ್ನೇಹಿತರೆ. ನೀವು ನಿಮ್ಮ ಅಭಿಮಾನಕ್ಕೋಸ್ಕರ ಪ್ರಾಣ ಕಳ್ಕೊಳ್ಳೋಕ್ಕೂ ಸಿದ್ಧರಾಗಿದ್ದೀರಾ, ಅದು ಒಪ್ಕೊಳ್ಳೋಣ. ಯಾಕೆಂದರೆ ನಿಮ್ಗೆ ಅಷ್ಟು ಅಭಿಮಾನ ಇದೆ. ಆದರೆ ನಿಮ್ಮ ಮೇಲೆ ಅಭಿಮಾನ ಇಟ್ಟು ನಿಮ್ಮನ್ನು ಪ್ರೀತಿಸುವಂಥ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸು, ಅವ್ರುಗಳ ಕತೆ ಏನು ಅದನ್ನು ಯೋಚನೆ ಮಾಡಬೇಕಲ್ವ. ಅದಕ್ಕೆ ನಿಮ್ಮ ಮನೆಗಳಲ್ಲಿ ನೀವೇ ಹೀರೋ. ನಿಮಗೆ ತಂದೆ ಇದ್ದರೆ ತಂದೆ ಹೀರೋ, ತಂದೆಗಳಿಗೆ ಮಕ್ಕಳಿದ್ರೆ ಮಕ್ಕಳು ಹೀರೋ. ನಿಮ್ಮ ಫ್ಯಾಮಿಲಿಗಳಲ್ಲಿ ನೀವೇ ಹೀರೋಗಳು. ಅವರು ರಿಯಲ್ ಹೀರೋಗಳಲ್ಲ, ಅವ್ರು ಚಿತ್ರರಂಗದಲ್ಲಿ ಹೀರೋಗಳು. ಅವ್ರು ಈಗ ಏನೋ ದೇಶವನ್ನು ಬದಲಾಯಿಸ್ತೀವಿ ಅಂತೇಳಿ ರಾಜಕೀಯ ಪ್ರವೇಶ ಮಾಡಿದ್ದಾರೆ, ಬದಲಾಯಿಸಲು ಕೂಡ ಬಹುದು. ಆದರೆ ನಿಮ್ಮ ಫ್ಯಾಮಿಲಿಗಳಿಗೆ ನೀವು ಹೀರೋ ಆಗಿರ್ತೀರ. ನೋಡಿ, ಎಷ್ಟೋ ಜನರ ದಾರುಣ ಸಾವು, ಎಷ್ಟೋ ಜನರ ಸ್ಥಿತಿ ಗಂಭೀರವಾಗಿದೆ, ಹಾಸ್ಪಿಟ್ಲಲ್ಲಿದ್ದಾರೆ, ಗಾಯಾಳುಗಳಾಗಿದ್ದಾರೆ. ಅವರು ಇದರಲ್ಲಿ ಕೆಲವರು ಉಳಿಯೋ ಸ್ಥಿತಿ ತುಂಬ ಕಷ್ಟ ಇದೆ. ಇದೆಲ್ಲ ನೋಡ್ತಾ ಇದ್ದರೆ ಅವರ ಫ್ಯಾಮಿಲಿಯ ನೋವು ಎಷ್ಟಿರುತ್ತೆ, ಅವರ ಕುಟುಂಬದ ಆಕ್ರಂದನವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇದನ್ನೆಲ್ಲ ನೋಡಿ ಆದಮೇಲೂ ನಾವು ಬುದ್ಧಿ ಕಲೀಲಿಲ್ಲ ಅಂದರೆ ಇನ್ನು ಏನು ನಾವು ಹೇಳಲಿಕ್ಕಾಗಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಈ ಈ ಥರ ಘಟನೆಗಳು ನೋಡಿ, ಈಗ ಇನ್ನು ಮೊನ್ನೆ ಮೊನ್ನೆ ಇನ್ನು ಆರ್ ಸಿ ಬಿಯ ಒಂದು ಘಟನೆ ನಡೆದಿತ್ತು. ಹನ್ನೊಂದು ಜನರು ಕಾಲ್ತುಳಿತಕ್ಕೆ ಬಲಿಯಾಗಿದ್ದರು. ಅದಾದ ನಂತರ ಇಲ್ಲಿ ಈ ಥರ ಆಗಿದೆ. ಇದೆಲ್ಲ ನೋಡ್ತಾ ಇದ್ರೆ ತುಂಬ ಮನಸ್ಸಿಗೆ ನೋವಾಗುತ್ತೆ. ಯಾಕೆಂದರೆ ಇಡೀ ದೇಶದಲ್ಲೇ ಇದು ಪ್ರಪ್ರಥಮ ಅಂತ ಹೇಳಲಿಕ್ಕಾಗ್ತಾ ಇದೆ. ಮೂವತ್ತೊಂಬತ್ತರಿಂದ ನಲವತ್ತು ಜನ ಸತ್ತಿರೋದು ಮಾಹಿತಿ ಇದುವರೆಗೂ ಯಾವ ರ್ಯಾಲಿಯಲ್ಲೂ ಆಗಿರಲಿಲ್ಲ. ಸೊ ಇದು ಪ್ರಪ್ರಥಮವಾಗಿ ನಡೆದಿದೆ ಈ ದೇಶದಲ್ಲಿ. ಇದಕ್ಕೆ ರಾಹುಲ್ ಗಾಂಧಿ, ನರೇಂದ್ರ ಮೋದಿ ಅವರು ಎಲ್ಲರೂ ಕೂಡ ಒಂದು ಪ್ರತಿಕ್ರಿಯೆಯನ್ನು ಸೂಚಿಸಿದ್ದಾರೆ. ಈಗ ವಿಜಯ್ ಅವರು ಕೂಡ ಅವರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ, ಹೃದಯ ಛಿದ್ರವಾಗಿದೆ ಅಂತ ಹೇಳಿದ್ದಾರೆ. ಖಂಡಿತ ಅವ್ರಿಗೂ ಮನಸ್ಸಿಗೆ ನೋವಾಗಿರುತ್ತೆ, ಅವರು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕೆಂದರೆ ಯಾವುದೇ ನಾಯಕರು ಕೂಡ ಇಂಥದ್ದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ. ಅವರು ಜನರಿಗೋಸ್ಕರ ಏನಾದರೂ ಮಾಡಬೇಕು ಅಂತ ಬಂದಿರ್ತಾರೆ. ಒಂದು ಕೈ ಮೀರಿ ನಡೆದೋದಂಥ ಘಟನೆಗಳಿಗೆ ಅವರು ಏನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಜನರು ಅರ್ಥ ಮಾಡ್ಕೊಳ್ಬೇಕು, ಜನರು ಬದಲಾಗಬೇಕು ಅಂತ ನಾನು ಹೇಳ್ತೀನಿ. ಇನ್ನು ಮುಂದೆ ಆದರೂ ನಾವು ಮನೆಯಲ್ಲೇ ಕೂತು ಇಂಥ ವಿಷಯಗಳನ್ನೆಲ್ಲ ನೋಡೋಣ. ಯಾವುದೇ ರಾಜಕೀಯ ಪಕ್ಷ ಬರಲಿ, ಯಾರೋ ನಟ ನಟಿಯರು ಬರಲಿ, ನೋಡಿ ನಿನ್ನೆ ಮೊನ್ನೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ, ಯಾವುದೋ ಒಂದು ಡ್ಯಾನ್ಸ್ ಆಗುತ್ತೆ, ಯಾವುದೋ ಒಂದು ಹಾಡಾಗುತ್ತೆ, ಅವ್ರು ಬಂದ ತಕ್ಷಣ ಅವ್ರ ಆಟೋಗ್ರಾಫ್ ಅವರಿಂದ ಬೀಳೋದು, ಒಂದು ಫೋಟೋ ಕೊಡಿ ಅನ್ನೋದು, ಸೆಲ್ಫಿ ಕೊಡಿ ಅನ್ನೋದು. ನೀವೇ ಅವರನ್ನು ನಾಯಕರನ್ನಾಗಿ ಮಾಡಿರ್ತೀರ, ನೀವೇ ಅವರನ್ನು ದೊಡ್ಡವರನ್ನಾಗಿ ಮಾಡಿರ್ತೀರ, ನೀವೇ ಅವರಿಂದ ಬೀಳ್ತೀರ. ಮತ್ತೆ ಹೋಗಿ ನಿಮ್ಮಿಂದ ತಾನೇ ಅವರು ದೊಡ್ಡ ನಟರಾಗಿರ್ತಾರೆ, ಇಲ್ಲ ಇನ್ನೊಂದಾಗಿರ್ತಾರೆ, ವೈರಲ್ ಆಗಿರ್ತಾರೆ, ಹೆಸರು ಮಾಡ್ಕೊಂಡಿರ್ತಾರೆ. ನೀವೇ ಅವ್ರ ಹಿಂದೆ ಹೋಗಿ ಮತ್ತೆ ನೀವು ಕಷ್ಟವನ್ನು ಪಡ್ತೀರಾ. ಸೊ ಇದೆಲ್ಲ ಬೇಡ. ನಿಮ್ಮ ಫ್ಯಾಮಿಲಿ ನಿಮಗೆ ಹೀರೋ, ಓಕೆ, ನಿಮ್ಮ ಫ್ಯಾಮಿಲಿಗೆ ನೀವೇ ಹೀರೋ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಕಾಲ ಬದಲಾದಂತೆ ನಾವು ಕೂಡ ಬದಲಾಗಬೇಕು. ಎಜುಕೇಷನ್ ಸಿಸ್ಟಮ್ಮು ಎಲ್ಲಿ ಹೋಗಿದೆ ಅಂತ ಅನಿಸುತ್ತೆ ಇದೆಲ್ಲ ನೋಡಿದಾಗ. ಯಾಕೆಂದರೆ ಯಾರೋ ಒಬ್ಬರು ಬರ್ತಾರೆ ಅಂದ ತಕ್ಷಣ ಇಷ್ಟೊಂದು ನಾವು ಮುಗಿಬಿದ್ದು ಹೋಗ್ತೀವಿ, ನಮ್ಮ ಪ್ರಾಣಗಳನ್ನ ಕಳ್ಕೊಳ್ತೀವಿ ಸ್ನೇಹಿತರೆ. ಇದೊಂದು ದುರಂತ ಅಂತ ಹೇಳ್ಬೋದು. ಇಷ್ಟೆಲ್ಲ ಆದಮೇಲೆ ಇದನ್ನು ನೋಡಿ ಇನ್ನು ಮುಂದೆ ಆದರೂ ನಮ್ಮ ದೇಶದಲ್ಲಿ ಇಂಥ ಒಂದು ಘಟನೆ ಮತ್ತೆ ಮರುಕಳಿಸದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಜನಗಳದಿದೆ, ನಮ್ಮಗಳ ಜವಾಬ್ದಾರಿ ಇದೆ. ಈ ಥರ ಒಬ್ಬರು ಬರ್ತಾ ಇದ್ದಾರೆ ಅಂದಾಗ ನಾವು ಅಲ್ಲಿ ಹೋಗ್ಬೇಕೋ ಬೇಡವೋ ಅಂತ ಮೊದಲು ಯೋಚನೆ ಮಾಡಿ, ಎಷ್ಟು ಜನ ಸೇರ್ಬೋದು ಅಂತ ನೀವು ಕೂಡ ನಿರೀಕ್ಷೆ ಮಾಡಿ, ಅವರ ವರ್ಚಸ್ಸೇನು, ಆ ವ್ಯಕ್ತಿ ಬಂದರೆ ಎಷ್ಟು ಜನ ಬರ್ತಾರೆ, ಇದೆಲ್ಲ ನಿಮಗೂ ಗೊತ್ತಿರುತ್ತೆ ಮಾಹಿತಿ, ಯಾರೂ ಹೇಳ್ಬೇಕಾಗಿಲ್ಲ. ನಿಮ್ಮ ಸ್ಟೇಟು, ನಿಮ್ಮ ಊರಲ್ಲಿ ನಿಮ್ಮ ಜನಗಳ ಬಗ್ಗೆ ನಿಮಗೆ ಗೊತ್ತಿಲ್ಲದೇನೆ ಬೇರೆ ಯಾರಿಗೆ ಗೊತ್ತಿರುತ್ತೆ ಹೇಳಿ? ಅದರಿಂದ ನೀವೇ ಜವಾಬ್ದಾರಿ ವಹಿಸಿ ಆ ಮಾಹಿತಿಯಿಂದ ನೀವು ಎಚ್ಚೆತ್ಕೊಂಡಿರಿ. ಯಾಕೆ ಅಂದರೆ ಟಿ ವಿಯಲ್ಲಿ ಹೇಳ್ತಾರೋ ಇನ್ನೊಬ್ರು ಹೇಳ್ತಾರೋ ಅಂತ ಕಾಯಬೇಡಿ. ಆ ಥರ ಆಗದೇ ಇರೋ ರೀತಿ ನೀವೆಲ್ಲ ನೋಡ್ಕೋಬೇಕು. ಯಾಕೆಂದರೆ ಜ್ಞಾನವಂತರಾಗಿ, ಜಾಣರಾಗಿ, ಜಾಗೃತರಾಗಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.